ಎಲ್ಲಿ ಸ್ವಾಮಿ, ನಿಮ್ಮ ನಗು ನನಗೆ ಕಾಣಿಸುತ್ತಲೇ ಇಲ್ಲವಲ್ಲ?
ನಗುತ್ತಿರುವೆಲ್ಲ ಪ್ರೇಯಸಿ.
ಆಹಾ,
ಬರಲಿಲ್ಲ. ಆದ್ದರಿಂದಲೇ ನೀನು ಹೀಗಿರುವೆ.
ಮಾಧವಿ, ನಾನು ನನ್ನ ಸ್ವಾಮಿಗಾಗಿ 4 ದಿನಗಳಿಂದಲೂ ಕಾತರಳಾಗಿರುವುದು ನಿಜ. ಆದರೆ ನನ್ನ ಚಿಂತೆಯ ಕಾರಣವು ಅದಲ್ಲ ಮಾಧವಿ.
ನಾನು ಹೇಳುವೆನು, 4 ದಿನಗಳಿಂದ ನಿನ್ನ ರೀತಿಯನ್ನು ನೋಡುತ್ತಿರುವೆ. ಆಹಾರಾದಿಗಳಲ್ಲಿ ಉಪೇಕ್ಷೆ, ಯಥಾಕಾಲ ನಿದ್ದೆ ಮಾಡುವುದಿಲ್ಲ, ಆಗಿಂದಾಗೆ ಏನೇನೋ ಯೋಚಿಸುತ್ತಾ ಕುಳಿತಿರುವೆ. ಈ ಲಕ್ಷಣಗಳನ್ನು ನೋಡಿದರೆ ನೀನು ವಿರಹದಿಂದ ಪೀಡಿತನಾಗಿರುವೆಂದು ತೋರುವುದು.
ಛೀ, ಲಜ್ಜೆಗೆಟ್ಟವಳೆ, ಸುಮ್ಮನಿರು.
ಮಾಧವಿ, ನಮ್ಮ ಸಖಿಯ ಅವಸ್ಥೆಗೆ ನನಗಿನ್ನೊಂದು ಕಾರಣ ತೋರುತ್ತಿರುವುದು.
ಅದೆಂತಹ ಕಾರಣ?
ನನ್ನ ಹತ್ತಿರ ಬಂದರೆ ಕಿವಿಯಲ್ಲಿ ಹೇಳುವೆನು.
ಓ, ಮರೆತಿದ್ದೆ, ಈಗ ನೆನಪಾಯಿತು. ಮಹಾರಾಣಿಗೆ ತಿಳಿಸಿ ಒಡತಿಯ ಬಯಕೆಗಳೇನಿರುವವು.
ಒಡತಿ, ಇಲ್ಲಿ ನಿಂತರೆ ಸೈನ್ಯದ ಗತಿಕರ್ಮವು ಚೆನ್ನಾಗಿ ಕಾಣುವುದು, ಬಂದು ನೋಡಬಾರದೆ?
ಒಡತಿ, ಇತ್ತ ನೋಡು, ಆ ಸ್ವರ್ಣ ವರ್ಣದ ರಥದ ಮೇಲೆ ಕುಳಿತು ನಮ್ಮನ್ನೇ ನೋಡುತ್ತಿರುವ ವೀರನ್ಯಾರು?
ಎಲ್ಲಿ ಎಲ್ಲಿ? ನನಗ್ಯಾರೂ ಕಾಣುತ್ತಲೇ ಇಲ್ಲವಲ್ಲ.
ಆದರೆ ಈ ಲಜ್ಜೆ ಏಕೆ? ಈ ಮಿಗು ನಗೆ ಏಕೆ? ಅದು ರಥಿಕರು ಬಂದರು.
ರಾಜಕುಮಾರಿ, ತಡೆಯಿಲ್ಲದೆ ಹರಿಯುವ ಪ್ರವಾಹದಂತೆ ಸೈನ್ಯವು ಬರುತ್ತಿದೆ. ಗದಾತಿ, ಗದ, ತುರಂಗರಥ, ಈ ಮಹಾಸೈನ್ಯದಲ್ಲಿ ಎಷ್ಟು ಜನ ಇರುವರೋ ಕಾಣೆ.
ಪ್ರಾಣೇಶ್ವರಿ, ಪ್ರಾಣೇಶ್ವರಿ, ಪ್ರಾಣೇಶ್ವರಿ.
ಸ್ವಾಮಿ, ನಾನು ನನ್ನ ಧ್ಯಾನ ದೇವರ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆನು. ಅದು ನನಗೆ ಈ ದಿನ ದೊರೆಯಿತು ದೇವ.
ಪ್ರೇಯಸಿ, ನಿನ್ನ ದೇವನ ಸಂದರ್ಶನವನ್ನೇ ಹೊಂದಿದೆ. ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿಕೊಂಡಿರುವೆ?
ಸ್ವಾಮಿ, ನನ್ನ ಸರ್ವಸ್ವೇ ನಿಮ್ಮದಾಗಿರುವಾಗ ಇನ್ನು ನನ್ನ ಬಳಿ ಇನ್ನೇನು ಉಳಿದಿದೆ ದೇವ?
ನಿನ್ನ ಹೃದಯದ ಪ್ರೇಮ ಪ್ರೇಯಸಿ.
ಆಹಾ, ಅದು ಮೊದಲಿಂದಲೂ ತಮ್ಮದೇ ಆಗಿದೆ, ಪುನಃ ಕೊಡುವ ಅಗತ್ಯವಿಲ್ಲ ಅಲ್ಲವೇ ಸ್ವಾಮಿ?
ಪ್ರೇಯಸಿ, ಶೃಂಗಾರವಾಹಿನಿ ಮನಮೋಹಿನಿ ಪ್ರಿಯ ಕಾಂತಾಮಣಿ ಕಾಮಿನಿ, ಶೃಂಗಾರವಾಹಿನಿ ಮನಮೋಹಿನಿ ಪ್ರಿಯ ಕಾಂತಾಮಣಿ ಕಾಮಿನಿ, ಪ್ರೇಮಾನುರಾಗಿನಿ ಪ್ರಾಣೇಶ್ವರಿ, ಪ್ರೇಮಾನುರಾಗಿನಿ ಮಾಡಿ ಮಾಡಿ ತವ ತೋರಿ ತೋರಿ ಕ್ಷಣವ ಮೀರಿ ಮೀರಿ ಎನ್ನ ಮನಕಾನಂದ ನೀಡುವ ಸುಂದರವಾಣಿ ಮನಮೋಹಿನಿ ಪ್ರಿಯ ನಾಗಮಣಿ ಕಾಮಿನಿ. ಚಿಂತೆಯ ಪರಿಹರಿಸಿ ಚಿರಶಾಂತಿ ದಾತೆಯ ಹರಿಸಿ, ಚಿಂತೆಯ ಪರಿಹರಿಸಿ ಚಿರಶಾಂತಿ ದಾತೆಯ ಹರಿಸಿ, ಅಮರ ಲೋಕವನ್ನೇ ಅಮರ ಉತ್ತರ
ಬಯಸಿರುವೆ ಬಿಡು ಮೌನ ಬಾಣ ಬಯಸಿರುವೆ ಮನಸೋತನು ಬಾಣ ಬಯಸಿರುವೆ ಬಿಡು ಮೌನ ಬಾಣ ಮನಸೋತನು. ಬೇಡ ಕತ್ತಲವು ಬೇಡ, ಇದು
ಉತ್ತರ.
ಕತ್ತಲವು ಬೇಡ, ಇದು ಹಲವಾಗಿ ಸಾಗಿದೆ. ಬಿಗುಮಾನವು ಏತಕ್ಕೆ ಮೋಹಿನಿಯ. ಸ್ವಾಮಿ ಪ್ರಾಣೇಶ್ವರ, ವಾಸನಿಹ ಆ ಮೋಡ ಬಾನಲ್ಲಿ ತೇಲಾಡುತ್ತಾನೋ ನಿನಗಾಗಿ ನಾ
ಉತ್ತರ.
ದೇವ ಸದಾ ನಿನ್ನ ಸಂದೇಶವ ನಿನಗೆ ನಿನಗೆ ಸ್ವಾಮಿ.
ಉತ್ತರ.
ಪ್ರಾಣೇಶ್ವರ.
ಉತ್ತರ.
ಪ್ರಾಣಕಾಂತ.
ಉತ್ತರ.
ಏಕೆ ಕೋಪವೇ ಸ್ವಾಮಿ?
ಏನು ಕೋಪವಿಲ್ಲ.
ಮತ್ತೇಕೆ ಬೇಸರವಾಗಿರುವಿರಲ್ಲ? ನಗುವುದಿಲ್ಲವೇ?
ನಗುತ್ತಿದ್ದೇನೆ.
ಎಲ್ಲಿ ಸ್ವಾಮಿ, ನಿಮ್ಮ ನಗು ನನಗೆ ಕಾಣಿಸುತ್ತಲೇ ಇಲ್ಲವಲ್ಲ?
ನಗುತ್ತಿರುವೆಲ್ಲ ಪ್ರೇಯಸಿ.
ಆಹಾ. ಮನಸೋತೆನು ಅಲ್ಲ ನಿನಗೆ ಮೌನವಾಣ ಬಯಸಿರುವೆ ಮೌನವಾಣ ಬಯಸಿರುವೆ ಮನಸೋತೆನು. ಯಾರು ಮುಡಿಯದಿರುವ ಹೂವು ನನ್ನ ನಿನಗಾಗಿ ಕಾದಿದೆ ಬಾರು. ಯಾರು ಮುಡಿಯದಿರುವ ಹೂವು ನನ್ನ ನಿನಗಾಗಿ ಕಾದಿದೆ ಬಾರು.
ಉತ್ತರ.
ಸಿಗುಮಾನ ಮಯೇತದೆ ಮೋಹಿನಿಯ. ಪ್ರಾಣೇಶ್ವರ.
ಉತ್ತರ.
ವಾಸನಿಹ ಮನಸೋತೆನು ಎಲ್ಲ ನಿನಗೆ ಬಿಡು ಮೌನವಾನ ಬಯಸಿರುವೆ ಬಿಡು ಮೌನವಾನ
ಪ್ರಾಣೇಶ್ವರಿ.
ಸ್ವಾಮಿ.
ಪ್ರಾಣೇಶ್ವರಿ.
ಸ್ವಾಮಿ, ಇದೇನಿದು ಇಂತಹ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವಾಯಿತೆ ದೇವ?
ನಿನ್ನಿಂದೇನು ಅಪರಾಧವಾಯಿಲ್ಲ. ಈ ದಿನ ನಾನು
ಮುಗಿಸಬೇಕಾಗಿದೆ.
ಅವರು ಬರ್ಬೇಕು.
ಏಕಾಂಗಿಯಾಗಿ ಬಂದೆಯ ನೀ ದಿನ ಏಕೆ ಪ್ರೇಮಯಿಯಾಗಿ ಸಂಜೆಯನೇ ಜೀವನ ವಿನೋದ ಸುರೋಧನ ನಾರಿಯ ಕಾಣುವೆ ರೂಪ,
ಪ್ರೇಯಸಿ,
ನಾರಿಯ ಕೋಪ ಕಾಣುವೆ ರೂಪ, ಸಂತಾನ ತೋರನ್ನ ಸ್ವಾಮಿ, ಸಂತಾನ ತೋರನ್ನ ಚಾತುರ್ಯ
ಚಾನ್ಸ್ ಬಿಡ್ತೀಯಾ?
ಸಖಿ ವಿನೋದ ಸುರೋಧನ
ನೀನಂತ ಇನ್ನೊಂದು ಕುಣ್ದು ಬಾರಪ್ಪ ಓಲಿ. ಅವ್ನ್ ಕುಣಿಯಂಗಾಯ್ತು ಅವಂಗೆ.
ಅಬ್ಬಬ್ಬ, ಒಂದೇ ಉಸಿರಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು, ಏನು ಕತೆ?
ಅವಳ ಜೊತೆ ಕುಣಿಯಂಗಾಯ್ತು. ಬರ್ರವ.
ನಿನ್ನ ಸಖ್ಯರು ತಿರುಗಿ ತಂದಿರುವ ಹೂಗಳನ್ನು ಎದೆಯರಿಸಿ ರೂಪುಗೊಂಡ ಜ್ಯೋತಿ ಚಂದ್ರಮನಂತೆ ನನ್ನ ಮಾಡು.
ಮಾತೆಲ್ಲ ಮರ್ತೆ ಹೋಗ್ತಾ ಐತೆ.
ಸ್ವಾಮಿ,
ಏ, ಅವನ ಸಖಿಯರನ್ನ ಕರೆಯ ನಿಮ್ಗೆ. ಇದು ಉಪವಾಸದ ಸಮಯವಲ್ಲ ಉತ್ತರ, ಘೋರ ಯುದ್ಧವು ಬಂದೊದಗಿರುವುದು. ಆದರೂ ನೀನು ನಗುತ್ತಿರುವಿ. ನಿನ್ನನ್ನು ಸೃಷ್ಟಿಸಿದ ಸೃಷ್ಟಿಕರ್ತನ ವಿಧಾತನೇ ಬೇರೆ, ಆದರೆ ಹಾಸ್ಯಪ್ರಿಯಾದ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ.
ಸ್ವಾಮಿ,
ಎರಡು ವಿಭಿನ್ನ ಪ್ರಪಂಚಗಳು ಉತ್ತರ.
ಪ್ರಾಣೇಶ್ವರ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ನೀವು ನೋಡಿರುವ ಗಾನಮಯ್ಯಾದ ಹಾಸ್ಯಮಯ್ಯಾದ ಒಬ್ಬ ಉತ್ತರೆಯನ್ನು ಮಾತ್ರ ನೋಡಿರುವಿರಿ. ಇನ್ನು ಮುಂದೆ ವೀರಾಂಗನೆಯಾದ ವೀರಪತ್ನಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡಿರುವಿರಿ. ಹೋಗು ತರುಣವೀರ, ಯುದ್ಧವು ಕ್ಷತ್ರಿಯ ಧರ್ಮ, ಆ ಧರ್ಮವನ್ನು ನೀನು ಪಾಲನೆ ಮಾಡು.
ನಿನ್ನ ಮನಸ್ಸಂತೋಷವಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯ?
ಹಾ.
ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವಷ್ಟೇ?
ದುಃಖಿಸುವುದಿಲ್ಲ ಸ್ವಾಮಿ. ಅಥವಾ ಪ್ರಚ್ಛನ್ನದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಟ್ಟುಕೊಂಡು ಪತಿಯನ್ನು ಬೀಳ್ಕೊಳ್ಳಾರ್ದು ಪತ್ನಿ ವೀರಾಂಗನಿಸಿಕೊಳ್ಳುವಳೆ ದೇವ. ತಮ್ಮಿಚ್ಛೆಯಂತಾಗಲಿ, ಹೋಗಿ ಬನ್ನಿ ಸ್ವಾಮಿ.
ನಾನು ನೋಡ್ತಿರುವುದೇನು ಈಶ್ವರ, ಈ ಕೋಮಲ ಸ್ವರ್ಣದ ಪುತ್ತಳಿಕೆಯಲ್ಲಿ ಶರೀರದ ಮಾಧುರ್ಯ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈಗ ಲೋಕ ಸಂಸಾರ ಮಧ್ಯದಲ್ಲಿ ದುಃಖದ ಮಧ್ಯದಲ್ಲಿ ನಾನಿಂದು ಧನ್ಯ ಅಸ್ತ.
ನಿಂದಿರಲು ಆನಂದದಲ್ಲಿ ನಿಂದಿರಲು ನನ್ನ ಪೂಜಾರಿ. ಆಡಿಸುವ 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 ಓಲಾಡಿಸುವ ಆಡಿಸುವ ಓಲಾಡಿಸುವ
ಉತ್ತರ,
ಈಗಲಾದರೂ ನಗಬಾರದೆ ಸ್ವಾಮಿ?
ಈಗಲೂ ನಗುತ್ತಿರುವೆ ಉತ್ತರ.
ನಗಪ್ಪ ನಗಪ್ಪ ಓಲಿ ನಗು.
ನೀನು ಹಾಕಿದ ಪ್ರೇಮ ಭೂಷಿತನು.
ಉತ್ತರ, ನೀನು ಹಾಕಿದ ಪ್ರೇಮದ ವಿಜಯ ಮಾಲೆಯಿಂದ ನಾನು ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವೆನು. ನನಗಿನ್ನೂ ಅಪಜಯವಿಲ್ಲ.
ಕುರುಕ್ಷೇತ್ರದ ಧರ್ಮ ಯುದ್ಧದಲ್ಲಿ ನಿನ್ನಂತಹ ವೀರ ಯೋಧನಿಗೆ ತ್ರಿಕಾಲದಲ್ಲಿಯೂ ಅಪಜಯವಿಲ್ಲ ಕುಮಾರ.
ತಾಯಿ, ನಿನ್ನ ಆಶೀರ್ವಾದದಿಂದ ನನಗೆ ಯಾವ ಅಪಜಯವಿಲ್ಲ. ನನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಡು.
ಕುಮಾರ, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಪಾಂಡವರ ಸಭೆಯಲ್ಲಿ ಪ್ರತಿಜ್ಞೆ ಮಾಡಿದೆಯಂತೆ, ಅದು ನಿಜವೇ ಕುಮಾರ?
ಹೌದು ತಾಯಿ, ನಾನು ನಿನ್ನನ್ನು ಸುಭದ್ರಾನಂದನನ್ನು ಈ ದಿನ ವೀರ ಮಾತೆಯನ್ನು ಜಗತ್ತಿಗೆ ತೋರಿಸುವೆನು.
ಅತ್ತೊಬ್ರು ಇತ್ತೊಬ್ರು ಆದ್ರೆ ಏನಕ್ಕೆ
ನಾನು ಮಾಡುವ ಅಸಮ ಸಾಹಸದಿಂದ ಆಚಾರ್ಯ ದ್ರೋಣನು ಸ್ತಂಭಿತನಾಗುವನು. ಇಂದಿನ ಮಾಸದಲ್ಲಿ
ಅಕ್ಕ ಅದೇನು ಹೇಳ್ಕೊಡ.
ಅಬದ್ಧವನ್ನು ನುಡಿಯಬೇಡ ಕುಮಾರ. ವೀರ ಯೋಧನಿಗೆ ರಣಭೂಮಿಯು.
ತಾಯಿ, ನಿನ್ನ ಆಶೀರ್ವಾದದ ಮಹಿಮೆಯಿಂದ ನಾನು ರಣಾಂಗಣದಲ್ಲಿ ಬೆಳಗುವೆನು.
ಆ ದ್ರೋಣರ ಚಕ್ರವ್ಯೂಹವನ್ನು ಆಟದ ಮಣ್ಣಿನ ಕೋಟೆಯಂತೆ ಭೇದಿಸುವೆನು. ತಾಯಿ, ನೋವೇನೆಂಬುದನ್ನು ಹರಿಯದ ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಯಲ್ಲಿಡುವೆನು. ಇಂದಿನ ದುರ್ಬರ ಯುದ್ಧದ ಸಂದೇಶದಲ್ಲಿ ನಾನೊಂದು ವೇಳೆ
ಅಭದ್ರವನ್ನು ನುಡಿಯಬೇಡ ಕುಮಾರ. ವೀರ ಯೋಧನಿಗೆ ರಣಭೂಮಿಯು ತಾಯಿಯ ಮಡಿಲಿನಂತೆ, ಶಸ್ತ್ರಾಸ್ತ್ರಗಳು ಒಡ ಹುಟ್ಟಿದ ಬಂಧುಗಳಂತೆ, ಕೀರ್ತಿಯು ನೆಚ್ಚಿನ ನಂಟನಂತೆ. ಸಾವು ಬದುಕುಗಳೆಂಬ ಅಳತೆಗೋಲಿನಿಂದ ಪ್ರತಿನಿತ್ಯವೂ ಜೀವನವನ್ನು ಅಳೆಯುವನೇ ಹೊರತು ಅಂಜಿ ನಿರಾಶನಾಗುವುದಿಲ್ಲ. ಹೋಗಿ ಬಾ ಪುತ್ರ, ಜಯಶಾಲಿಯಾಗಿ ಹಿಂತಿರುಗು.
ಆಯಿತು ತಾಯಿ, ನಿನ್ನ ಆಶೀರ್ವಾದ ಮಾಡು.
ನಿನ್ನ ತಾಯಿಯ ಪ್ರೇಮವು, ತಂದೆಯ ಶೌರ್ಯವು, ಶ್ರೀಕೃಷ್ಣನ ಮಹಿಮೆಯು, ಪಾಂಡುನಂದನರ ಆಶೀರ್ವಾದವು, ಈ ಉತ್ತರೆಯ ಸೌಭಾಗ್ಯವು ನಿನ್ನನ್ನು ಎಡಬಿಡದೆ ರಕ್ಷಿಸಲಿ ಕುಮಾರ.
ಆಯ್ತು ತಾಯಿ, ನಾನಿನ್ನು ಹೊರಡುವೆನು.
ಉತ್ತರ ಹೇಳು ತಾಯಿಗೆ ಅಷ್ಟೇ.
ಅಮ್ಮ, ಈ ಅಭಾಗಿನ ಪುತ್ರಿಯನ್ನು ನಿನ್ನ ಮಡಿಲಿನಲ್ಲಿ ಧರಿಸಿಕೊ ತಾಯಿ.
ಉತ್ತರ ಬಾ.
ಉತ್ತರ ಹೇಳಲೇ ಇಲ್ಲ ಅವನು.